ಇವತ್ತು ಕಾಂಗ್ರೆಸ್ ಸರ್ಕಾರ ಕೂಲಿ ನಾಲಿ ಮಾಡಿ ಮಕ್ಕಳನ್ನ ಡಿಗ್ರಿ ಮಕ್ಕಳು ನಿರುದ್ಯೋಗದಿಂದ ಇವತ್ತು ಕಳವಳದಿಂದ ಇದ್ದಾರೆ. ಅಂತ ನಿರುದ್ಯೋಗ ಯುವಕ ಯುವತಿಯರಿಗೆ
ಬಹಳ ಅದ್ಭುತವಾಗಿ ಕುಸುಮಾ ಅವರು ಈವರೆಗೂ ಕೂಡ ತಿಳಿಸಿದ್ದಾರೆ. ಯಾಕೆ ನೀವು ಡಿ ಕೆ ಸುರೇಶ್ ಅವರು ವೇದಿಕೆಗೆ ಬಂದಿದ್ದಾರೆ. ಡಿ ಕೆ ಸುರೇಶ್ ಅವರ ಕ್ರಮ ಸಂಖ್ಯೆ ಇಪ್ಪತ್ತಾರನೇ ತಾರೀಕು ಮರೆಯದಿರಿ ಅಂತ ಹೇಳ್ತಾ ಪ್ರೀತಿಯ ಸ್ವಾಗತ ಮಾನ್ಯ ಮುಖ್ಯಮಂತ್ರಿಗಳಿಗೆ ಎಂದೆನ್ನುತ್ತಾ ಈಗ ನೇರವಾಗಿ ಸಮಯ ಹೆಚ್ಚಾಗಿರೋದ್ರಿಂದ
ಆಗಮಿಸಿರುವ ಕರ್ನಾಟಕ ರಾಜ್ಯದ ಹಸಿವು ಮುಕ್ತ ಕರ್ನಾಟಕವನ್ನ ಮಾಡಿದಂತ ಸನ್ಮಾನ್ಯ ಸನ್ಮಾನ್ಯ ಅದೇ ರೀತಿ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಸಂಸದರು, ಮುಂದಿನ ಲೋಕಸಭೆಯ ಅಭ್ಯರ್ಥಿ, ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು, ನಮ್ಮದಿರುವ ವಿಧಾನ ಪರಿಷತ್ ಪಕ್ಷದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳಾದ ಕುಸುಮಾರ್ ಅವರನ್ನು ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತೇನೆ. ಮತ್ತೆ ಪ್ರಧಾನ ಕಾರ್ಯದರ್ಶಿಗಳಾದ ಕಾರ್ಯಾಧ್ಯಕ್ಷರಾಗಿ ಕೆಪಿಸಿಸಿ ಕಾರ್ಮಿಕ ವಿಭಾಗದ ಅಧ್ಯಕ್ಷರಾದ ಪುಟ್ಟಸ್ವಾಮಿ ಗೌಡರು ದಯಮಾಡಿ ವೇದಿಕೆ ಮೇಲೆ ಬರಬೇಕು. ಮೊದಲನೇದಾಗಿ ನಮ್ಮನ್ನೆಲ್ಲ ಉದ್ದೇಶಿಸಿ ಸನ್ಮಾನ್ಯ ಶ್ರೀ ಡಿ ಕೆ ಸುರೇಶ್ ಅವರು ಮಾತನಾಡಬೇಕು ಅಂತ ಹೇಳಿ.
ನನ್ನ ಕ್ಷಮೆಯನ್ನ ಕೋರ್ತೇನೆ. ಮಾತಾಡಿ ಮಾತಾಡಿ ಬೇಡ ಗಂಟ್ಲು. ನನ್ನ ತಾಯಂದಿರೇ, ಸಹೋದರ, ತಡವಾಗಿ ಬಂದಿದ್ದ.